ಏ ಹೊಡಿಲೇ ಹೊಡಿ.
ಹೊಡಿ ಹೊಡಿ ನೀ ಹೊಡಿ ಹೊಡಿ ಹೊಡಿ.
ಯಾಗ ಮೇಲೆ ಆರಿ ಮುಖ.
ಏ ಹೊಡ್ರಿ ಹೊಡ್ರಿ ಅವ್ರನ್ನ ಹೊಡ್ರಿ.
ಯಾಕಲ್ಲ ನಮ್ನ ಬಿಡತ್ತಿಲ್ಲ?
ಮತ್ ಹೊಡಿ ಹೊಡಿ ಅಂತಾರಲ್ಲೇ.
ಗೇಮ್ ಫೋನ್ಯಾಗ ಗೇಮ್ ಮಾಡತ್ತವಲ್ಲ ನಾವು.
ಹೋಗು, ನಿಮ್ಮ ಗೇಮ್ ಅಳವಾಗ್ಲಿ. ಇವತ್ತ ಚಿನ್ನಿ ದಬಾಕ್ ಹೋಗಿದ್ವಿ.
ಹಾ.
ಮಸ್ತ್ ಊಟ ಕೊಟ್ರ.
ಏ ಶ್ರಾವಣಲ್ಲಿ ಇದ.
ಹಂಗ್ಯಾ ಸುಳಿ ಮಗನ, ಶ್ರಾವಣದಾಗ ಒಂದ್ ತಿಂಗಳು ತಿನ್ನೋದು ಬಿಟ್ರೆ ದೇವ್ರೇನ್ ಮ್ಯಾನ್ ನೋಡ್ತಿರ್ದಲ್ಲ.
ಮತ್ ತಿಳಿದ್ಬಿಟ್ರೆ ನಿಂಗೇನ್ರ ಆಕತ್ನ?
ಏ ಮತ್ ವರ್ಷಗಟ್ಲಿ ತಿಂದ ಕಸ ಒಂದ್ ತಿಂಗಳು ಬಿಟ್ರೆ ಅದು ದೇವ್ರೇನ್ ಮೆಚ್ಚದ ಮಾಡಿ.
ಏ ಅದೆಲ್ಲ ಹೋಗ್ಲಿ ಬಿಡ್ಲಿ, ಗಣಪನಿ ಮಾತಾಡ್ಲಿಪ್ಪ.
ಗಣಪಂದು ಇವಂಗ್ ಬೆಟ್ಟ ಹೋಗಿ.
ಯಾರಿಗೆ?
ನೀವು ಪಬ್ಜಿ ಆಡೋದು ಬಿಟ್ರ ಅದನ್ನ.
ಪಬ್ಜಿ ಬಿಟ್ಟ ಬಿಡು ಈಗ.
ಹೋಗಿ ನಡ್ರಿ ಬೆಟ್ಟ ಹೋಗೋಣ.
ಅವ್ನ್ ಹೋಗಿ ಭೇಟಿ ಆಗೊಂಡ್ ಬರ್ರಿ ಅಲ್ಲಿ.
ಕಣ್ಣದಾವಲ್ಲ ನಿನಗ?
ಏ ಹಂಗ್ಯಾಕ್ ಮಾಡ್ತೀವಣ್ಣ?
ಕಾಲಾಗ ಬರ್ತೀಯಲ್ಲ ಒಲೆ ಬರೇ.
ಏನು ಮರ?
ಏನ್ ಒಲೆ?
ಇವ್ನು ನೋಡಿದ್ರೆ ಇಲ್ಲಿ ಕುಂತಾನೆ, ಮನಿ ಎಲ್ಲ ಹುಡುಕಿ ಮಾಡ್ಕೊಂಡು.
ಏ ಎಲ್ಲಿ ಹುಡುಕಿ ಆಡುದು ಮರ ನೀನ?
ಯಾಕೋ?
ಯಾ ಗಣಪತಿ ಸಲುವಾಗಿ ಒಂದ್ ಸ್ವಲ್ಪ ಮಾತಾಡ್ಬೇಕಾಗಿತ್ತ.
ಏನ್ ಮಾತಾಡೋನು, ಕುಂದ್ರಿ ಇಲ್ಲಿ.
ಏನ್ ಬಿಡ ಮರ ಇದಾಕೈತಿ. ಏ ಸರಿ ಒಲೆ, ಏ ಈಚೆ ಕಡೆ ಬಾಜು ಕುಂದ್ರೆ ನೀ ಮೈ ಮ್ಯಾಗ ಕುಂದಿರ್ತೀಯಲ್ಲ. ಏ ಒಲೆ.
ಇಲ್ಲಿ ಆಡು ಹುಡುಗರು ತಗೊಂಡ್ಬರ್ತೀರಲ್ಲ ಇಲ್ಲಿ.
ಏ ಬಂದ್ ಬಿಡ್ತಾವಪ್ಪ ಗಣಪತಿ ಅಂತಲೇ.
ಏನ್ ಮತ್ತೆ ಏನ್ ಗಣಪತಿ?
ಅಲ್ಲಿ ಒಂದ್ ನೋಡೋದು ಅದು ಹಂಗೈತೆ, ಗಣಪತಿ ಹಂಗೈತಿ.
ಗಣಪತಿ ಇಲ್ಲಿ ಇಲ್ಲಿ ಇದ್ದಂಗ ನಾವ.
ಇಲ್ಲಿ ಅಲ್ಲ ಅಣ್ಣ, ಅದು ಹ್ಯಾಗನದ?
ನೀನ ಮುಂಗ್ಲಿದ್ದಂಗದಿ, ನನಗೆ ಹೆಗ್ ನಂತಿ ನಾ ಹೊಕ್ಕಂತೇಳಿ.
ಏ ಸುಮ್ಮ ಕುಂದ್ರಲ್ಲೇ ನೀ ಏನ? ಆ ಹುಡುಗರೆಲ್ಲ ಹೋಗ್ಬೇಕು ನೇನ ಒಳ್ಳೆ ಮರ. ಏನ್ ಹುಡುಗರು ಕೊಡ್ಬೇಕಂತ ನಮ್ಮ ಚಡ್ಡಿ ಹರಿದು ಹೋಗಿರೈತಿ ಇಲ್ಲಿ, ನಿನಗೇನ್ ಗೊತ್ತೈತಿ?
ಹೊಟ್ಟೆರ ಹಾಕ್ತಾರ ಅವ್ರ ಇಬ್ಬರು ಕೊಟ್ಟ.
ಐವತ್ತು ರೂಪಾಯಿ ಕೊಡವ, ಹಂಗ ಮಾಡ್ರೆ ಹೋಗಿ ಬಿಡ್ತಾನೆ ನಾವು.
ಇಸು ಇಸು ನೋಡ್ ಕಡೆ.
ಇಸ್ಕೊ ಕೊಡ್ತಾನ ಹಿಂದಡೆ. ಏನು ಮರ, ಏ ಅದೇನಾತು?
ಅಲ್ಲೂ ಗಣಪತಿದು ಮಾತಾಡಕ್ ಬಂದ ನಿಮ್ದ ನಡೆಸ್ಬಿಟ್ರಿಪ್ಪ.
ಆ ಹೋಲ್ ಬಿಡೋ ಮರ, ಈಗ ಅದ ಗಣಪತಿದ ವಿಚಾರ ಮಾಡೋಣ ತೋ ಸ್ವಲ್ಪ.
ಗಣಪತಿ ಏನ್ ವಿಚಾರ ಮಾಡವನಿ?
ಹೋದ ವರ್ಷ ಅದ್ರ ಹಚ್ಚಿ ವರ್ಷ ಇಟ್ಕೊಂತ ಬಂದವ್ ನಾವು, ಮತ್ತೆ ಈಗ ಬಿಟ್ರೆ ಹೆಂಗ ಆಕತ್ತೇಳ?
ಗಣಪ ನೋಡಪ್ಪ, ನಾ ಗಣಪ ಇಡಕ್ ನಾ ಬರುದಿಲ್ಲ, ನೀವೇ ಇಟ್ಕೊಂತ ಹೋಗ್ಬಿಡ್ರಿ.
ಏ ಹಂಗಂದ್ರ ಹೆಂಗು? ಕಮಿಟಿ ಅಧ್ಯಕ್ಷ ನೀನ, ಅಲ್ಲಿ ಗಣಪತಿ ಇಡಾಕ್ ಬರಬೇಕ ನೀ, ಮತ್ತ ನೀನ ಮೇನಿಗೆ ಅದಕ್ಕ.
ಅಲ್ಲೂ ಅಧ್ಯಕ್ಷ ಅಂತೀರಿ ನೀವು, ಅಧ್ಯಕ್ಷ ಅಂದ್ರೆ ಹೇಳಿದು ಅಂದ್ರೆ ಮತ್ತೆ ಕೇಳ್ತೀರಿ. ಆದ್ರೆ ಹೇಳಿ ನಿಮಗೆ ಪ್ಲಾಸ್ಟರ್ ಗಣಪ ಹಿಡಿದು ಬೇಡಪ್ಪ ಅಂತೇಳಿ. ಏನಂದ್ರಿ? ಆಯ್ತಪ್ಪ ಮಣ್ಣಿನ ಗಣಪ ಇಡೋಣ ಅಂತ ಹೇಳಿದ್ರಿ. ಹೇಳಿದ್ರು ಹೇಳಿ ಕಾಸ ರೊಕ್ಕ ಕೂಡಿದ ಮ್ಯಾಲ ಬಡ ಬಡ ಪ್ಲಾಸ್ಟರ್ ಗಣಪ ಹೋಗಿ ಆರ್ಡರ್ ಮಾಡಿ ಬಂದ್.
ಅದು ಆರ್ಡರ್ ಮಾಡಕತ್ತಾಗ ಈ ಸುಳಿ ಮಗ ಮಾಡಿದ್ವು ಮರ. ಅದನ್ನ ಏನಾತ್ ಗೊತ್ತ? ಅದ ನಾನೇ ಮಣ್ಣಿನ ಗಣಪ ಇಡೋಣ ಅಂತ ನಾನೇ ಡಿಜೆ ದೊಡ್ಡ ತರಾಕತ್ತೀವಿ, ಮಣ್ಣಿನ ಗಣಪ ಇಟ್ರ ಡಿಜೆ ಸೌಂಡಿಗೆ ಬಿರುಕ್ ಬಿಟ್ಬಿಡೋದೊಂದು ಸೊಳಿ ಮಗ ಇವ.
ಬಿರಕಲ್ಲ, ಓಣ್ಯಾನ ಊರಾನ ಮಂದಿ ಕರ್ಮಲಿ ಬಡಿತಾರ ನಮ್ಮ ಬಾವಿ ಇದಾಗತ್ತಾವ, ಬತ್ತಿ ಹೊಂಟಾವ ಇದು ಬಾವಿ.
ಬಾವಿಗೆ ಅಷ್ಟ ಅಲ್ಲ, ಡಿಜೆ ಹಚ್ಚದಕ್ಕೂ ತೊಗೊಂಡ್ ಹೊಡ್ಯಾಕತ್ತಾರ ನಮ್ಗ. ಏನಾಗ್ಬಾರ್ದು ಹೋದ್ಸಲ ಡಿಜೆ ಹಚ್ಚೇವೆ, ಆ ಡಿಜೆ ಬಂದಾಗೈತೆ, ಇವ್ ನಿಜದಾಗ ಜನರೇಟರ್ ಸೌಂಡಿಗೆ ಇವ್ ಕುಣ್ಯಾಕತ್ತಾರ. ಏನ್ ಮಾಡ್ತಿ, ನಮಗ್ ಕುಡ್ಕುರ್ ಸಂಘ ಅಂತ ಕರ್ಯಾಕತ್ತಾರ.
ಅದಕ್ಕಪ್ಪ ನನ್ನ ಹೆಸರು ಕೆಡಿಸ್ಬೇಡ್ರಿ, ನೀವು ಅಟ್ಟ ಹೋಗ್ಬಿಡ್ರಿ ಹಾಡು ಇಟ್ಕೊಂಡ ನಾನು ಕರ್ಯಾಕ ಗಣಪ.
ನೀ ನಮ್ಮ ಅಧ್ಯಕ್ಷ ನೀ.
ಬಿಡಾಕ್ ಬರುದಿಲ್ಲ.
ಅದ ಬೇಕಂತೀರ್ಯಾ? ಮನಿ ಗಣಪ ತಂದು ನಡ್ರಿ, ತಂದನ ಹೌದನ ಮಾಡೋಣ.
ಆಯ್ತಪ್ಪ, ಮನೆ ಗಣಪ ತರುನು. ಅದ್ರದ್ದು ಮತ್ ಮುಂದಿನ ವಿಚಾರ ಮಾಡ್ಬೇಕಲ್ಲ ಈಗ, ಪಟ್ಟಿದು ಮತ್ತ ಎಲ್ಲ ವಿಚಾರ ಮಾಡ್ಬೇಕಲ್ಲ.
ನೀವು ಮನಿ ಗಣಪ ಇಡೋಣ ಅಂದ್ರ ನಾ ಏನಾರ ನೋಡ್ಕೊಂತಾನ, ಅದಕ್ಕೇನ ಗಣಪ ಇಡೋಣ.
ಹಾ ಆಯ್ತು ಆಯ್ತು.
ಹಂಗಾರ ಊರ ಪಟ್ಟಿ ಐತಿ ತೋರಿ ಹಂಗಾರ.
ಏ ಊರಾಗ ಪಟ್ಟಿ ಬ್ಯಾಡ ಮರ, ನೀವೊಬ್ಬ ನಿಷೇಧ ಹೋಗಿ ಕಾಸು ಏನಾರ ಅಂತ ಯಾರ್ದಾರ ಮನಿಗೆ ಹೋಗಿ ಬ್ಯಾಡ, ಊರಾಗ ಬೇಡ, ಎಲ್ಲ ನಾವ್ ರೊಕ್ಕ ಹಾಕೋಣ.
ಹಂಗಾರ ನೀ ಹಾಕ್ತೀನಪ್ಪ ಮಗನ ಹಂಗಾರ ರೊಕ್ಕ.
ಏ ಹಾಕ್ತೇನ್ ತೋರ್ಲೆ.
ಏ ಸುಮ್ಮಿರ್ಲಿಪ್ಪ, ಯಾವಾಗ ನಿಮ್ದು ಇದಲ್ಲ. ನಾನು ಹೇಳ್ತೀನಿ ತಿಳ್ಕೊಲಿ, ನನ್ನ ಕಡೆ ಒಂದು ಐಡಿಯಾ ಐತಿ, ಹಂಗೆ ಮಾಡ್ಬಿಡುನ.
ಏನೈತಿ?
ಅಷ್ಟು ಮಾಡೋಣ, ಬರಬರಾಕೈತೆ.
ನಾವು ಹಾ ನಾವೆಲ್ಲ ಪ್ಲಾನ್ ಮಾಡ್ತೇವೆ, ಸುಮ್ಮ ನಮ್ ಹಿಂದೆ ಇರ್ಬೇಕು ನೀವು.
ಅಷ್ಟ ಏನ್ ಬಂದ್ಬಿಡ್ರಿ ನೀವು,
ಹಾ ಹಾ ಆತು ಆತು.
ಹಾ
ಉಳ್ದಿದ್ದೆಲ್ಲ ನಮ್ಗೆ ಬಿಟ್ಬಿಡ್ರಿ ನೀವು.
ಬಾ ಹೋಗ್ಬರ್ರಿ.
ನೀವು ಅಲ್ಲಿ ಬಂದ ಮತ್ತೆ ಕಿತ್ತಾಡಕ್ ಹೋಗ್ಬೇಡ್ರಿ, ನಾ ಕಿತ್ತಾಡ್ದಂಗ ಮೊದಲೇ ನಿಮ್ಗೆ ಕರ್ಕೊಂಡು ಹೋಗುದು ನಮ್ದು ಒಂದು ಇದು.
ನೀವು ಹಂಗೇನ ಕಿತ್ತಾಡಿದ್ರೆ ಇವ್ರನ್ನ ಎಲ್ಲರೂ ಒಂದು ತೊಲೆ.
ಅದು ಕರೆನ.
ಹೋಯ್ ಬರ್ಲಿ, ಹೋಯ್ ಬನ್ನ ಬರ್ರಿ.
ಹಾಂ, ಮೊದಲ ಸಲ ಮುಗಿಸ್ಕೊಂಡ್ ಆಮ್ಯಾಗ ಸಮಾನ ನೋಡಿ.
ಚರ್ಮಂತಿಯ
ಬರ್ರಿಪ್ಪ, ಒಳಗ್ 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 ಬರ್ರಿ.
ಬರ ಒಳ ಕರೆತಾ ಬಾ.
ಬಾ ಬಾ ಬಾ.
ಕುಂಡ್ರಿ ಕುಂಡ್ರಿ.
ಕುಂದ್ರ ಬನ್ನಿ, ಕುಂದ್ರ ಬಿ.
ಯಾಕಮ್ಮ ಇತ್ತಾಗ ಯಾಕೆ ಬಂದ್ರಿ? ನಿಮ್ಗೇನ್ ಬಾತ್ರೂಮ್ ಬೇಕು, ಟಾಯ್ಲೆಟ್ ಬೇಕು, ನಳ ಬಂದಿಲ್ಲೋ, ಏನ್ ಬೇಕಾಗೈತಿ ನಿಮ್ಗ? ಇತ್ತಾಗ ಯಾಕೆ ಬಂದ್ರಿ?
ಚೇರ್ ಚೇರ್ಮಂತಿಯ ಈಗ ನಳ ಟಾಯ್ಲೆಟು ಬಾತ್ರೂಮ್ ಅದು ಏನು ಕೈಲ್ಲ ನಮ್ಗೆ.
ಹ್ಮ್ ಹ್ಮ್
ಈಗ ಗಣಪ ಇಡತ್ತಾವ ನಾವು ಗುಡ್ಯಾಗ, ಒಂದು ಗಣಪ ಕೊಡಿಸ್ಬಿಡಿ ನಮ್ಗೆ.
ಒಂದ್ ಸಾವಿರ ರೂಪಾಯಿ ಕೊಡ್ತೇನಪ್ಪ, ತಗೊಂಡ್ ಹೋಗ್ರಿ.
ಸಾವಿರ ರೂಪಾಯಿಗೆ ಏನ್ ಬರುತ್ತೆ? ನೀನ್ ಸಾವಿರ ರೂಪಾಯಿ ಕೊಡ್ತಾನೆ ಅಂತೀಯಲ್ಲ.
ಯಪ್ಪ, ನಾನು ಅದ ಒಂದ್ ಸಾವಿರ ರೂಪಾಯಿ ಕೊಡ್ತಾರೆ ಸರ್ಕಾರದಾಗ, ಅದನ್ನ ಒಂದ್ ಸಾವಿರ ರೂಪಾಯಿ ತಂದ್ ನಾ ಮನಿ ನಡ್ಸ್ಕೊತೇನಪ್ಪ. ನಾ ಎಲ್ಲಿಂದ ಕೊಡ್ಲಿ ಹೇಳ? ನಾನು ಓದಿಲ್ಲ ಬರ್ದಿಲ್ಲ.
ನೋಡ್ರಿ ಚೇರ್ಮನ್ರ, ಈ ಐದು ಬಳ್ಳಾಗ ಐವತ್ ಓಟ್ ಅದಾವ ಮತ್ತ.
ಹ್ಮ್ ಹ್ಮ್ ಐವತ್ತು ಫೋಟೋದಾವ.
ಮತ್ ಒಂದ ಕರೆ ನಾ ಕೊಟ್ನಿ ಅಂದ್ರ ಮುಂದಿನ ಸಲ ಚುನಾವಣೆ ಧರ್ಮ ದುಡಿಕೆ ನಿಂದ ಮತ್ತೆ.
ಹ್ಮ್
ಅದಕ್ಕೆ ಹೇಳಾಕತ್ತೇನಿ, ನಮ್ದು ಏನೈತಿಲ್ಲ, ನಮ್ ಸಂಘ ಹುಡುಗರು ಅದಾರು, ಮುಂದಿನ ಸಲ ನಿಂತೆಲ್ಲ ನಾ ಎಲೆಕ್ಷನ್ ಮಾಡಿಸ್ಕೊಡ್ತೇನೆ, ನಿಮ್ನ ಆರಿಸ್ಕೊಂಡ್ ಬರ್ತೇನೆ.
ಇಲ್ಲಪ್ಪ, ಮುಂದನು ಬರ್ತಾರೆ.
ನಮ್ ಹುಡುಗರಿಗೆ ಏನೇನ್ ಬೇಕೆಲ್ಲ ಸಿದ್ಧತೆ ಮಾಡ್ಕೊಡ್ಬೇಕು ನೀಗ.
ಆಯ್ತು ತೋರ್ಪ, ಕೊಡಿಸ್ತೇನೆ.
ನೋಡ್ಬಿ, ಅದಕ್ಕೆ ಹೇಳ್ತವೆ ನಮ್ಮ ಕಡೆ ಐವತ್ತು ಮಂದಿ ಐತೆ, ಸುಮ್ಮನೆ ಕಳ್ಕೊಳಕ್ ಹೋಗ್ಬೇಡ.
ಹ್ಞೂಪ್ಪ.
ಗಣಪ ಕೊಡ್ಸಾಕ ಹ್ಞೂ ಇಂದಿಯಲ್ಲ, ಇಷ್ಟ ಗಣಪ ಕೊಡಿಸ್ಬಿಡ್ ನಮ್ಗೆ.
ಹ್ಞೂಪ್ಪ. ಹ್ಞೂ, ಕೊಡ್ತೇನೆ ತಗೋರ್ಪ.
ಕೊಡಿಸ್ತಿಲ್ಲ?
ಹ್ಞೂ, ಕೊಡ್ತೇನೆ.
ಈಗ ಅಲ್ಲಿ ಹೋಗಿ ಬೇರೆ ಕಡೆ ಕೆಲಸ ಐತೆ ನಮ್ದು, ಒಬ್ರಿಗೆ ಭೇಟಿ ಆಗ್ಬೇಕ, ಭೇಟಿಯಾಗಿ ಬರ್ತವೆ.
ಹೋಗಿ ಬರ್ರಿ. ಹ್ಞೂ, ಹೋಗಿ ಬರ್ರಿ.
ರೆಡಿ ಆಗ್ನಿ?
ಹ್ಞೂ, ರೆಡಿ.
ಹಾಂ ಬರಪ್ಪ.
ಹ್ಞೂ, ರೆಡಿ, ಹೋಗಿ ಬರ್ರಿ.
ಏ ಅಲ್ಲಿದು ಗಣಪತಿದ್ ಬರಬ್ರಿ ಆತ.
ಹ್ಞೂ
ಈಗ ಮ್ಯಾಗಿನ ಓಣಿ ಚರ್ಮನ ಕಡೆ ಹೋಗೋಣ ಮತ್ತ ಅನ್ನ ಪ್ರಸಾದ ಇದನ್ ಮಾಡ್ಬೇಕಲ್ಲ, ಅವ್ನ್ ಏನಾರ ಒಂದ್ ಪ್ಲಾನ್ ಮಾಡಿ ಕರ್ಕೊಂಬರೋಣ ಅವ್ನು.
ಹಾಂ ಅಯ್ಯ, ಅವಂಗ ಅನ್ನ ಪ್ರಸಾದ ಅವಂಗ ಹೆಂಗಾರ ಮಾಡಿ ಹಾಕಿಕೊಡು ನಾನು.
ಅಷ್ಟ ಮಾಡೋಣ.
ಬಾ ಮೆಂಬರ.
ಯಾರು ಬರ್ರಿ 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 ಒಳಗೆ.
ನಮಸ್ಕಾರ ರೀ.
ನಮಸ್ಕಾರ ಬರ್ರಿ. ಅಂದ್ರೆ
ಏ ಆರಾಮ ನೋಡ್ರಿ.
ಮೆಂಬರ ಸ್ವಲ್ಪ ನಿಮ್ಮ ಕಡೆ ಕೆಲಸ ಐತ್ರಿ.
ಅಂಥದ್ದೇನೈತಪ್ಪ ನಮ್ಮ ಕಡೆ ಕೆಲಸ?
ನಿಮಗ ನಮ್ಮ ಸಂಘದ ವತಿಯಿಂದ ಒಂದು ಸನ್ಮಾನ ಇಟ್ಕೊಂಡವ್ರಿಪ್ಪ, ನೀವು ತಪ್ಪದೇನ ಅದಕ್ಕೆ ಬರ್ಬೇಕ.
ಸನ್ಮಾನ? ಹೌದಾ?
ಹಾ ರೀ.
ಏನಪ್ಪ ಸನ್ಮಾನ?
ಅದ ಎಲ್ಲಾ ಸಸ್ಪೆನ್ಸ್ ಐತ್ರಿ,
ಹಾಂ,
ಏ ಅಲ್ಲಿ ಹೋಗಿ ಗೊತ್ತಾಗತ್ರಿ ನಿಮಗೆಲ್ಲ,
ಏನಿಲ್ಲ ಬರೋಬ್ರಿ ಆಗೋಲ್ಲ, ಅಲ್ಲಿ ಹೋಗಿಂದ ಗೊತ್ತಾಕತ್ ನಿಮ್ಗ.
ಹೌದಾ?
ಸನ್ ಸನ್ಮಾನ ಐತ್ರಿ.
ಹೋಗ್ತಾರ, ಬರ್ತೇ ಬರ್ತೇ.
ಬರ್ತಾವಂತ ಕುಂದ್ರಬೇಡ್ರಿ ನೀವು,
ಹಾಂ,
ಹೋಗೇ ಬಿಡುದ್ರಿ ಈಗ.
ಈಗ ಹೋಗೇ ಬಿಡ್ದಾರ ಈಗ.
ಹೌದಾ?
ಹಾಂ ರೀ,
ಬರ್ರಿ, ಹೋಗಿ ಬಂದ್ಬಿಡುನು.
ನಡ್ರಪ್ಪ ಹಂಗಾರು.
ಬರ್ರಿ.
ಏನ್ರಿ ಚರ್ಮನ್, ಈ ಕಡೆ ಹೊಂಟಿದ್ರಲ್ಲ?
ಇಲ್ಲೇ ಒಂದ್ ಸ್ವಲ್ಪ ಫಂಕ್ಷನ್ ಇಟ್ಕೊಂಡಾರಂದ್ರಪ್ಪ, ಇಲ್ಲ ಅಭಿಮಾನಿ ಬಳಗೆಲ್ಲ ಕೂಡಿ ಬ್ಯಾಡ ಅಂದ್ರೆ ಕೇಳವಲ್ರ ಹೋಗಿ ಬರ್ತೀವಿ.
ಹಾ, ಆಯ್ತು, ಹೋಗ್ಬರ್ರಿ.
ಸನ್ಮಾನ ಇಟ್ಕೊಂಡ ಸನ್ಮಾನ ಚರ್ಮಣ್ರ.
ಹಾಂ.
ಅವ ಮುಸ್ತಕ್ನ ಕರ್ರಿ.
ಮುಸ್ತಾಕನ?
ಹಾಂ.
ಮುಸ್ತಾಕ,
ವಾಣ ಏ ಬರ್ರಿ ಚರ್ಮನ್ರ.
ಬರ್ರಿ.
ಏ ಈಗ ಬಂದ್ರನ?
ಬರ್ರಿ, ನಮಸ್ಕಾರ, ಬರ್ರಿ. ಹಾಂ, ಬಂದೆ ನೋಡ್ರಿ.
ಏ ಈ ಕಡೆ ಬಂದ್ರಿ?
ಇವ್ರೇನ ಬಂದ್ರಿ ಹೇಳ್ರು ಅವ್ರಿಗೆಟ್ಟ ಬಂದ್ರಿ.
ಬರೀಲಿ ಬರೀಲಿ, ಅದು ಗಣಪತಿಂದ ಅನ್ನಪ್ರಸಾದ ಪಟ್ಟಿ ಐತೆ, ಅದನ್ನ ಕೇಳಿ ಅವ್ರ ಕಡೆ.
ಹ್ಞೂ. ಹ್ಞೂ. ಬಾಯ್ಲಟ್ಟ ನಿಂದ್ರಪ್ಪ, ಹೊಂಟ ಬಂದ್ರಿ.
ಏ ಆಯ್ತು, ಬರ್ರಿ ಬರ್ರಿ.
ಅಲ್ರೋ ತಮ್ಮ, ಅಲ್ಲಿ ಯಾರ ಸನ್ಮಾನ ಅಂತ ಹೇರಿ ಇಲ್ಲಿ ಬಂದ್ ಕಾಸ್ ಮನೆ ಮನೆ ಏನು ಭಿಕ್ಷೆ ಮಾಡಕ ಭಿಕ್ಷೆ ಬಿಡಕ್ ಹಚ್ಚಾರ ಅಣ್ಣ? ನಿಮ್ದು ಏನು ವಿಚಾರ?
ಏ ಭಿಕ್ಷೆ ಯಾಕಂತೀರಿ? ಗಣಪತಿ ಪಟ್ಟಿ ಐತೆ, ನಾವು ಅನ್ನಪ್ರಸಾದ ಮಾಡ್ಸಾರದವೆ, ಅದಕ್ಕೆ ಪಟ್ಟಿ ಕೇಳೋಣ ಅಂತಾವ್ ನಿಮ್ಗೆ.
ಹ್ಮ್
ಬ್ಯಾರೆ ಏನಿಲ್ಲ, ಈಗ ನಾವು ಹುಡುಗರು ಬಂದ್ರೆ ಭಾಳ ನಮ್ಗೆ ಐವತ್ತು ಇಪ್ಪತ್ತು ಕೊಡ್ತಾರ, ನೀವಾದ್ರೆ ಒಂದು ಮುನ್ನೂರು ನಾಲ್ಕುನೂರು ರೂಪಾಯಿ ಕೊಡ್ತಾರ.
ಹ್ಮ್ ಹಂಗಲ್ಲೋ, ನಾ ಊರ್ ಚೇರ್ಮನ್ ಅದಾನೆ, ನಮ್ಮನ್ನ ಕರ್ಕಸಾರ ನೀವು.
ಏ ಹೇಳಿಪ್ಪ, ನೀರೇ ನೀರ ಹೇಳು.
ಅಲ್ರಿ ನೋಡ್ರಿ, ಮುಂದಿನ ಸಲ ನೀವು ಮತ್ತೆ ಆರಿಸಿ ಬರ್ಬೇಕಂತಿರೋ ಏನ ನೆಲಕ್ಕೆ ಬೀಳ್ಬೇಕಂತಿರೋ ಏನ ಮಾಡಿರ ನೀವು ಬರ್ತೀರ ಮತ್ತೆ ಏನಿಲ್ಲ ಹುಡುಗರ್ನದು ಕಾಕೋಲಿಲ್ಲ ಅಂತಂದ್ರೆ ಗ್ಯಾರಂಟಿ ಬಾವಿಗೆ ನೀವು ಮತ್ತೆ.
ಏ
ನೋಡ್ರಿ ಚೇರ್ಮನ್ರ, ನಿಮ್ಗೆ ಹೇಳ್ತಾ ನೋಡ್ರಿ, ಮುಂದಿನ ಸಲ ಗೆಲ್ಲಬೇಕಂದ್ರಿ ಇವತ್ತು ಈಗ ನಮ್ಗೆ ಸಪೋರ್ಟ್ ಮಾಡ್ರಿ, ಸಪೋರ್ಟ್ ಮಾಡಿ ಗಣಪತಿಗೆ ಅನುಕೂಲ ಮಾಡಿ ಕೊಡ್ರಿ.
ಯಪ್ಪ. ಹ್ಮ್
ಇಲ್ಲ ಅಂದ್ರೆ ನಾವು ಮತ್ತೆ ಅವಂಗ ಅದಲ್ಲ ನಾವು ಅವನಿಗೆ ಗೆಲ್ ಗೆಲ್ಲಿಸ್ತೇವೆ
ಹ್ಞೂ ಅವನ ಗೆಲ್ಲಿಸ್ತಾರ್ರಿ ಮತ್ತೆ. ನಿಮ್ಮ ಅಪೋಸಿಟ್ ಕ್ಯಾಂಡಿಡೇಟ್ ಅಂತೂ ಮೊದ್ಲ ಗಟ್ಟಿ ಐತಿ ಅದ, ಅವನ ಗೆಲ್ಲಿಸ್ತಾವ ಮತ್ತೆ.
ಗೆಲ್ಲಿಸ್ತೇವೆ.
ಏನಪ್ಪ ದೊಡ್ಡ ಗದ್ದಲ್ದಾಗ ಸಿಗ್ಸಾರಪ್ಪ ನೀವು. ಬರ್ರಿ ಬರ್ರಿ, ನೋಡೋಣ ಬರ್ರಿ.
ನಡ್ ನಡ್ರಿ, ಏನ ಬಾಯ್ ಏನು ಮೂಕ ಅವಲ್ ತೋರಿ, ಯಾರು ಮಾತಾಡ್ರ.
ಎರಡು ಮಾತು ಮಾತಾಡ ಬರ್ರಿ, ಏನಾಗೈತೆ.
ಏನು ಮುಸ್ತಾಕ?
ಬರ್ರಿ ಚರ್ಮನ್ರ. ಏನ್ ನಮ್ಮ ಮನೆ ಕಡೆ ಬಂತಲ್ಲ ಸವಾರಿ ನಿಮ್ಮದು?
ಏನ್ ಮುಸ್ತಾಕ, ಹುಡುಗರೇನ ಗಣಪತಿ ಟಾನ್ ಪ್ರಸಾದ ಮಾಡಿಸ್ತಾರಂತ, ನಿನ್ ಕೈಲಿ ಆದಷ್ಟು ಐದ್ನೂರ ಸಾವಿರ ಕೊಡಪ್ಪ ಮತ್ತ.
ಹಾ ರೀ. ಏನ್ರಿ ನೀವು ಇಲೆಕ್ಷನ್ ಟೈಮ್ನಾಗ ಅಟ್ ಬರ್ತೀರಿ, ಹೊಳೆ ಯಾವ್ದಾರ ಪಟ್ಟಿ ಕೊಡ್ರಿ, ಇಲ್ಲಾಂದ್ರೆ ಏನಾರ ಇದ್ದಾಗ ಅಟ್ ಕಡೆ ಹಾಯ್ತೀರಿ ನೀವು. ಏನ್ ಹೆಂಗ್ ಕೊಡೋದು ನಿಮ್ಗೆ ಪಟ್ಟಿ? ಇಲೆಕ್ಷನ್ ಬಿದ್ದಾಗ ಎಷ್ಟ ಬರ್ತೀರಿ ನೀವು?
ಹಂಗೇನ್ ತಿಳ್ಕೊಬೇಡಪ್ಪ ಮುಸ್ತಾಕ, ಎಲ್ಲ ಮಾಡ್ಸೋನಲ್ಲ, ನೀ ಹಂಗ್ಯಾಕ್ ತಿಳ್ಕೊತಿ?
ಅಲ್ರಿ, ತಿಳ್ಕೊಳದ್ರಾಗ ಏನೈತ್ರಿ, ಅದನ್ನ ಗಾದ್ನಿ ಮಾಡಿಸ್ಕೊಡು ಅಂತಂದ್ರೆ ಬರ್ತಾನೆ ಅಂತ ಹೇಳಿ ಎರಡು ನಿಮಿಷನ್ಯಾಗ ಹೋದಾರ ನೀವು. ಇನ್ನೂವರೆಗೂ ಬಂದಿಲ್ಲ. ಇವತ್ತು ಹಿಂಗೆ ಹಾಕಿರಿ ನೀವು ಪಟ್ಟಿ ಕೇಳಾಕಂತ ಹೇಳಿ. ಇಲ್ಲಿ ಪಟ್ಟಿ ಕೇಳೋದು ಇಲ್ಲಿಕಂದ್ರೆ ಇನ್ನೂ ಬರ್ತಿರ್ಕಿಲ್ರಿ ನೀವು.
ಏನ್ ಹಂಗೇನ್ ತಿಳ್ಕೊಬೇಡ್ರಿ ನೀವು. ನಿಮ್ ಕೈಲಿ ಎಷ್ಟ್ ಆಕದ ಅಷ್ಟ್ ಮುಟ್ಟಿಸ್ರಿ, ನಿಮ್ದೆಲ್ಲ ಕೆಲಸ ಮಾಡಿಸ್ಕೊಡೋನು, ನಡಿತೈತಿ ತೋನ. ಹ್ಮ್
ಏನ್ ನೋಡೋನ್ ತಗೋರಿ, ಅಲ್ಲೇ ಏನಾರ ಮುಟ್ಸಾ ಬರ್ತೈತ್ರಿ.
ಹ್ಮ್ ಸರಿ ಸರಿ ಆಯ್ತು.
ಏನ್
ಏನ್ರಿ ಚೇರ್ಮನ್ರ ಏನ?
ಏನು ಲೀಪ, ಮೊನ್ನೆ ಮನ್ಯಾಗ ಕಿಮ್ಮತ್ ಕಳ್ಯಾಕತ್ರಲ್ಲ ಮರ ನೀವು.
ಏ ಬಿಡ್ರಿ, ಆದ್ರೂ ನೀವು ಏನ್ ಈ ನಮೂನಿ ಆಗುದ?
ಚೇರ್ಮನ್ರ, ಅವ್ರು ಹೇಳಿದ ಕೆಲಸ ಮಾಡಿಸ್ಕೊಟ್ರೆ ನಿಮ್ನ ಯಾಕೆ ಬೈತಾರ್ರಿ?
ಹ್ಮ್
ಮಾಡಿಸ್ಕೊಡ್ಬೇಕು ನೀವು.
ಎಲ್ಲಾ ಕಷೆ ಬಿಡಪ್ಪ, ಬರೋ ಅಷ್ಟ ಅವ್ರಂಗ ಅಂತಾರ ಅವ್ರ.
ಇಲ್ಲಿ ಗಣೇಶನ್ ಕರ್ರಿ.
ಗಣೇಶ ಗಣೇಶ ಗಣೇಶ
ಏ ಗಣೇಶ,
ಬಾರೋ ಗಣೇಶ, ನಮಸ್ಕಾರ, ಬರ್ರಿ.
ಬರ್ರಿ ಮೆಂಬರ್ ಸಾಬ್ರ.
ಚಲೋ ಆತನ?
ಚಲೋ ಆತ್ ಬರ್ರಿ. ಏನ್ ದೊಡ್ಡ ಮಂದಿ ಈ ಕಡೆ ಬಂದ್ರಿ?
ಏನಿಲ್ಲ, ಹುಡುಗರು ಒಂದ್ ಸ್ವಲ್ಪ ಗಣಪತಿ ಇಡತ್ತಾರಪ್ಪ, ಅವ್ರ ಹೋಗಿ ಒಂದ್ ಸ್ವಲ್ಪ ಅನ್ನಪ್ರಸಾದ ಮಾಡಿಸ್ತಾರಂತ.
ಹಾ,
ನಿಮ್ಮ ಕೈಲಿ ಆದಷ್ಟು ಏನಾರ ಒಂದ್ ಸ್ವಲ್ಪ ಮುಟ್ಟಿಸ್ರಲ್ಲ ಅವ್ರಿಗೆ.
ಏನ್ ದೊಡ್ಡ ಮಂದಿ ಎಲೆಕ್ಷನ್ದಾಗ ಓಟ್ ಕೇಳಾಕ್ ಬರ್ತೀರಿ, ಹಿಂಗ್ ಪಟ್ಟಿ ತಗೊಂಡ್ ಬರ್ತೀರಿ. ನಾ ಒಂದ್ ಕೆಲಸ ಹೇಳಿದ್ದೆ ನಿಮ್ಗೆ, ನೀವು ಏನಾದ್ರ ಬಗ್ಗೆ ಕೇಳಿಲ್ಲ, ವಿಚಾರ ಮಾಡ್ಲಿಲ್ಲ. ಅವಳು ಇಂತಂದ ಕಷ್ಟ ಬಂದ್ಬಿಡ್ತೀರಪ್ಪ ನೀವು.
ಇಲ್ಲೆಲ್ಲ ಎಲ್ಲ ಡಾಕ್ಯುಮೆಂಟ್ಸ್ ಕಳ್ಸೇವನ್ನ, ಅದು ಬರೋದು ಅಷ್ಟ ಬಾಕಿ.
ಹಾ ಹಾ,
ಬೇಕಾರ ನಾಳೆ ಒಂದಿನ ಪಂಚಾಯತಿ ಬಂದೆಲ್ಲ ಭೇಟಿ ಆಗಟ್ವ, ನಾವೆಲ್ಲ ಮಾಡಿಸ್ತೇವೆ. ಹಾಂ,
ಏನ್ ಹಿಂಗೆ ಸಡನ್ಲಿ ಪಟ್ಟಿಗೆ ಬಂತಂತಾರ, ನಮ್ಗೇನು ಪಟ್ಟಿ ಗಿಟ್ಟಿ ಕೊಡೋದು ಸ್ವಲ್ಪ ನಿಮ್ಗೆ ತ್ರಾಸ ಆಗ್ತೈತೆ ನೋಡಪ್ಪ.
ಒಂದು ಸ್ವಲ್ಪ ನೋಡಿ ನಿನ್ನ ಕೈಲಿ ಎಷ್ಟಕತ್ ಮುಟ್ಟಸ.
ಏ ಏನಾರು ಕೊಟ್ಬಿಡಪ್ಪ.
ಇಲ್ಲ ಶಂಕರಣ್ಣ, ನೀವು ನಾಲ್ಕು ಹುಡುಗರು ಕರ್ಕೊಂಬಂದ್ರೆ ಬೇಕಾದ್ರೆ ಸಾವಿರ ಬಿಟ್ಟು ಎರಡು ಸಾವಿರ ತೊಗೊಂಡೋಗ. ಇವ್ರು ಪಂಚಾಯತಿ ಮೆಂಬರ್ ತರಪಿ ನನ್ಗೆ ಗುದ್ದಾಡಕ್ ಆಗೋದಿಲ್ಲಪ್ಪ, ಅವ್ರಿಗಂದ್ರೆ ನಾ ಕೊಡಕ್ ಆಗೋದಿಲ್ಲ.
ಸರಿ ಬಿಡು ತಮ್ಮ, ನಡ್ರಿ ನೀವು ಹೇಳ್ತಾ ಬರ್ರಿ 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 ಬರ್ರಿ.
ಮೆಂಬರ್ಗಳು ತರಪಿ ಕೊಡಕ್ಕಾಗಲ್ಲ.
ಏನ್ರಿ ಇದ್ದಿದ್ದೆಲ್ಲ ಕಳ್ದ ಬಿಟ್ರಲ್ಲ ನಿಮ್ದವ್ರ.
ಏ ನನ್ನ ಮರ್ಯಾದೆ ಕೈತಿರಪ್ಪ ನಿಮ್ಗೆ ಗೊತ್ತತ್ ನನಗೆ.
ಬರೀ ನೀವು ಕೆಲಸ ಹೇಳ್ರಿ.
ಒಂದು ಕೆಲಸ ಮಾಡ್ರಿ ನೀವು, ಗಣಪತಿ ಎಲ್ಲ ಇಟ್ಕೋರಿ, ಅನ್ನಪ್ರಸಾದ ಏನಿರುತ್ತಲ್ಲ ನಾನು ನೋಡ್ಕೋತೇನೆ, ನಾ ಎಲ್ಲ ನೋಡ್ಕೋತಾನೆ.
ಹಾಂ, ಅನ್ನ ಪ್ರಸಾದ ನೀವು ನೋಡ್ಕೊಂತೀರಿ?
ನೀವು ಏನೇನು ನೋಡಿ ನಿಮ್ದೆಲ್ಲ ಮುಗಿಸ್ಬರ್ರಿ.
ನೋಡ್ರಿ, ನಿಮ್ಮ ಮ್ಯಾಗ ನಂಬಿರಿ, ನಿಮ್ಮ ಮ್ಯಾಗ ನಂಬಿಕೆ ಇರ್ತದ ಮತ್ತೆ.
ಇಲ್ದೋ ಇಲ್ದೋ ನಾ ಎಲ್ಲ ನೋಡ್ಕೋತಾನ, ಅದು ಎಷ್ಟು ಬೇಕಾದ ಖರ್ಚು ಬರಲಿ, ನಾ ಎಲ್ಲ ನೋಡ್ಕೋತಾನ ಆತ.
ಆಯ್ತು ನಡಿಯೋ, ಮನೆ
ಆಯ್ತು ನಡಿ,
ಹ್ಞೂ, ನಾನು ಹೇಳ್ತೇನೆ ಹಂಗಾರೆ, ನಮ್ಮ ದೊಡ್ಡ ಕೆಲಸ
ಕೆಲಸ ನೋಡೋಣ.
ಆಯ್ತು ತೋರಿ.
ಐತಿ. ಹಾಂ.
ಇವೆ ಅವಂಗ ಅನ್ನ ಪ್ರಸಾದ ಅಂತ ಹೇಳಿ ಆ ಮೆಂಬರ್ಗ ಈ ಮೆಂಬರಿಗೆ ಹೂಣ ಹೋಗಿ ಹೆಂಗಾರ ಮಾಡಿ ಸೌಂಡ್ ಸಿಸ್ಟಮ್ ಒಂದು ದಬ್ಬ ಹಾಕಿ ಬಂದ್ಬಿಡು.
ಹ್ಮ್ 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 ಮುದುಕಿಗಂತೂ ಹೆಂಗೋ ಗಣಪತಿ ಅಂತೂ ಹೇಳ್ಬಿಟ್ಟವೆ, ಸಬ್ರಕೈತಿ ನಡಿ.
ಗಣಪತಿದು ಫಿಕ್ಸ್ ಆಗೈತೆ, ಬಾ. ಮೆಂಬರ
ಬಾರೋ ಶಂಕರ, ಭಾಳ ಮಂದಿ ಬಂದ್ರಲ್ವ ಈ ಕಡೆ ನಮ್ಮ ಕಡೆ.
ಯಾಕೆ ನಿಮ್ಮ ಕಡೆನೇ ಸ್ವಲ್ಪ ಕೆಲಸ ಇತ್ತು.
ನಮಸ್ಕಾರ ರೀ ಮೆಂಬರ್ ಸಾಹೇಬ್ರ.
ಏ ಬರ್ರಿ ಕುಂದ್ರಿ. ಏನ್ ನಮ್ಮ ಕಡೆ ಅಂತದೇನಿತ್ತು ಶಂಕರ ಕೆಲಸ?
ಈಗ ಹುಡುಗರೆಲ್ಲ ಕೂಡ ಗಣಪ ಇಡ್ತಾವಣ್ಣತ್ತವ್ರಿ, ಅದಕ್ಕಟ್ಟು ಸೌಂಡ್ ಸಿಸ್ಟಮ್ ತರ್ಬೇಕಂತ ಮಾಡಿದ್ವಿ.
ಹಾಂ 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 ತೊಗೊಂಬರಲ್ಲ ಅದಕ್ಕೇನಂತ.
ಏ
ತೊಗೊಂಬರ್ರಿ ಅಂದ್ರೆ ಹೆಂಗ್ರಿ, ಕೊಡಸ್ಬೇಕಲ್ಲ ನೀವು ಮತ್ತೆ.
ಹೌದ್ರಿ, ಮತ್ತೆ ನೀವೇ ಕೊಡಿಸ್ಬೇಕು ಅವನ.
ಎಲ್ಲಿ?
ಮತ್ತೆ ಎಲ್ಲ ಈಗ ಮೆಂಬರ್ದು ಏನು ಮಾಡ್ಯಾರ ಅಂದ್ರೆ ಒಬ್ರು ಗಣಪ ಕೊಡ್ಸತ್ತಾರ್ರಿ, ಒಬ್ರು ಅನ್ನ ಪ್ರಸಾದ ಅಂದಾರ್ರಿ.
ಹ್ಮ್ ಹ್ಮ್ ಹ್ಮ್
ನೀವು ಸೌಂಡ್ ಕೊಡಿಸ್ಬಿಟ್ರಿ ಮುಗ್ದು ಹೋಗೈತಿ.
ಬ್ಯಾಡು ಶಂಕರ, ಈಗ ಭಾಳ ಬಂದಾವ ಇಂಥವ ಗಣಪತಿ ಪಟ್ಟಿ ಅವ್ರಿಗೆ ಇವ್ರಿಗೆ ಕೊಡುವು. ಹಾಂ ಹ್ಮ್ ಮತ್ತಿನ್ನ ನಿಮಗ ಸೌಂಡ್ ಸಿಸ್ಟಮ್ ಅಂದ್ರ ಭಾಳ ಇದಾಕತಿ.
ಅವ್ರಿಗೆ ಅವ್ರಿಗೆ ಕೊಡು ಭಾಳ ಒಂದ ಕರೀರಿ ನಿಮ್ಗೆ. ಆದ್ರ
ಏನ್ ನೋಡಿ ಒಂದ್ ಎರಡ್ ಸಾವಿರ ರೂಪಾಯಿ ಕೊಡ್ತಾನಂತ ನೋಡಿ ಅಟ್ರಾಗ ಮಾಡಿ ಮುಗಿಸ್ಕೊಂಡ್ಬಿಡ್ರಿ ಇದೊಂದ್ ಸರ.
ನೋಡ್ರಿ ಮೆಂಬರ್ ಸಾಹೇಬ್ರ, ಇಲ್ಲಿ ಕೇಳ್ರಿ, ಎಲ್ಲಾರು ಬಂದ್ ಹೋಗಿರ್ಬೋದು ನಿಮ್ ಕಡೆ. ಅವ್ರು ಎರಡ್ ಸಾವಿರ ಮೂರ್ ಸಾವಿರ ಇರ್ಬೋದು, ನಮಗ ಅದೆಲ್ಲ ಗೊತ್ತಿಲ್ಲ. ನಮಗ್ ಏನಾರ ನೀವು ಕೊಡಸ್ಲಿಲ್ಲ ಅಂತಂದ್ರ ಮುಂದಿನ ಸಲ ನೆಲಕ್ಕೆ ಗ್ಯಾರಂಟಿ ಹೋಗಿದ್ವು ನಿಮ್ಮನ್ನ.
ಗ್ಯಾರಂಟಿ ಬೀಳ್ತೀರಿ ನಾವು ಎಲೆಕ್ಷನ್ದಾಗ ನೀವು.
ಏ ಹಂಗೇನ್ ಹಂಗೇನ್ ಮಾಡಕ್ ಹೋಗ್ಬೇಡ್ರಿ, ಇದೊಂದ್ ಸರ ಇರ್ಲಿ, ಒಂದ್ ಎರಡ್ ಸಾವಿರ ರೂಪಾಯಿ ಪಟ್ಟಿ ಕೊಡ್ತಾನಂತಪ್ಪ ಇದೊಂದ್ ಸರ.
ಯಾಕಂತಂದ್ರ ಐದ್ನೂರ ಆರ್ನೂರು ಓಟು
ಏನ್ ನೋಡಿ ಅದ್ರಾಗ ಎಲ್ಲಾರು ಹಿಂಗ ಬಂದಾರ ಈಗ ನಿಮ್ಮಂಗ ನೋಡಿ ಅನುಸರ್ಸ್ಕೊಂಡ್ ಮುಗಿಸ್ಕೊಂತ ಹೋಗ್ರಿ ಅದ್ರಾಗನ.
ಏ ಆಗುದಿಲ್ರಿ.
ಅನುಸರಿಸ್ಕೊ ಮಾತಾ ಇಲ್ಲ, ಏನು ಭಾಳ ಇಲ್ಲ. ಒಂದು ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ಒಂದು ಎಂಪ್ಲಿಫೈರ್ ಎರಡು ಬಾಕ್ಸ್ ಕೊಡಿಸ್ಬಿಡ್ರಿ ನೀವು, ಮುಗಿದು ಹೋಗತ್ತೆ.
ಬ್ಯಾಡು ಶಂಕರ, ನೋಡು ಭಾಳ ಆಕತಿ.
ನೋಡ್ರಿ, ನಾ ಮೊದ್ಲೇ ಹೇಳ್ತೇನೆ ನಿಮ್ಗ. ಮತ್ತ ಈ ಸಲ ಹಂಗೂ ಆರಿಸಿ ಬಂದಿರಿ ತಗೊಂಬಂದವಿ, ಮುಂದಿನ ಸಲ ಮತ್ತನ
ಬರಬ್ಬರಿ ನೀವು ಹೇಳೋದು ಬರಬ್ಬರಿ, ಆದ್ರೆ ಏನ್ ಒಮ್ಮೆ ಒಬ್ರಿಗೆ ನಲ್ವತ್ತೈವತ್ತು ಸಾವಿರ ಅಂದ್ರೆ ಭಾಳ ಆಕತಿ ಹಿಂಗ.
ಅಲ್ಲ ನಾ ಮಾತಾರ ಕೇಳ್ರಿ ಪೂರಾ.
ಹ್ಮ್ ಹ್ಮ್ ಹೇಳಪ್ಪ.
ಈಗ ಮುಲಿ ನಿಮ್ ಎದುರಾಳಿ ಒಂದ್ ಹುಲಿ ಐತಲ್ಲ ಅಲ್ಲಿ, ಹುಲಿ ಮೊದಲ ಈಗ ಸ್ಕ್ಯಾಚ್ ಹಾಕತದ ಮತ್ತ.
ಹ್ಮ್ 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 ಹ್ಮ್
ಸ್ಟ್ರಾಂಗ್ ಐತದ.
ಹಾ ವಲ್ಲ ರೊಕ್ಕದಾಗೆಲ್ಲ ಎಲ್ಲ ಬರಾಬರಿ ಐತಿ.
ಫುಲ್ಲ.
ಮತ್ ನೀವು ನಮ್ಮ ಮನುಷ್ಯರು ಅಂತೇಳಿ ನಾವು ಇದನ್ನ ಮಾಡತ್ತೀವಿ.
ಹಾಂ
ಹುಡುಗರಿಗೆ ಅದು ಹಂಗ ಮಾಡ್ಬಾರ್ದು ನೀವು. ಒಟ್ಟು ಇನ್ನೊಂದು ಹತ್ತು ಹದಿನೈದು ಸಾವಿರ ಜಾಸ್ತಿ ಕೊಟ್ಟು ಕಳಿಸ್ಬೇಕು ನೀವು. ಹೆಂಗ್ರಿ
ನೀವು ಈಗ ಶಾಣೆತನ ಮಾಡ್ಲಿಲ್ಲ ಮುಂದೆ ಹರಿಸಿ ಬಿಡ್ತೀರಿ. ಇಲ್ಲ ಅಂದ್ರೆ ಮುಂದೆ ಬಿದ್ದಿಂದ ನಮ್ಮಂತೆ ಬರಬ್ಯಾಡ್ರಿ.
ಮತ್ ನೋಡ್ರಿ,
ನೋಡಪ್ಪ, ನೀವು ನಮ್ಮ ನಮ್ಮ ಕೆಡವಿರಿ ಅಂತೇಳಿ ಅದಕ್ಕೆ ವಿಚಾರ ಮಾಡ್ರಿ.
ಹಿಂಗಾಗಿ ಹೇಳತೈತಿ ನಿಮ್ಗ.
ಹ್ಞೂ ಇಟ್ಟು ಹೇಳ್ತೀರಂದ್ರ ಆತು ಶಂಕರ ನೋಡುನು ಎಂದ್ ನೋಡಿ ತರಕ್ ಹೋಗುದು ಹೋಗುದಿನ ಫೋನ್ ಹಚ್ಚು ನೋಡಿ ಬರ್ತಾನಂತ.
ಈ ಹಿಂಗ್ ಖುಷಿಯಿಂದ ಒಂದ್ ನಾಲ್ಕು ಮಾತು ಹೇಳ್ರಿ, ನಮಗ್ ಖುಷಿ ಆಕೈತಿ.
ಮುಂದೆ ಹೋದ್ರಿ ಈಗ ಕೊಡಸ್ತಾ ಅಂದ್ರಲ್ಲ, ಮುಂದಕ್ಕೆ ಪಕ್ಕ ನೀವು ಗೆಲ್ಲುದ್ರಿ ಮೆಂಬರ.
ಹ್ಞೂ ಆತು ಹೋಗುದಿನ ಏನು ಫೋನ್ ಹಚ್ಚು ನೋಡವತ್ತ ಬರ್ತಾನಂತ.
ಹ್ಮ್, ಆಯ್ತು ರೀ, ಬರ್ತಾರ ಹಾಗಾರ.
ಹೊಂಟ್ರಲ್ಲ ಚಾಪ ಅದು ಕುಡಿದು ಇಡಿಸ್ತೀನಲ್ಲತ್ತ.
ಏ ಚಾ ಚಾ ಏನ್ ಬ್ಯಾಡ ತಗೋರಿ, ಅದಕ್ಕಿಂತ
ಚಾ ಇದಕ್ ಬಿಟ್ರಿ
ಹಾಂ
ಹೆಚ್ಚಿಂದಾತು.
ನೀವು ಬಾಕ್ಸ್ ಕೊಡ್ಕೊಂಡ್ ಬಂದ್ರಲ್ಲ, ಚಾ ಕುಡಿದ್ರೆ ಹೆಚ್ಚಿನ ಆಗ್ತದ.
ಹ್ಞೂ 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 ಆಯ್ತು ಹಂಗಾರ ಹೋಗಿ ಬರ್ರಿ ಹಂಗಾರ.
ಆಯ್ತು.
ಕೆಟ್ಟ ಅವಗಾಡ್ ಸೊಳ್ಳೆ ಮಕ್ಳು ಬಿಡೋ ನೀವು. ಅವ್ನ ಕಡೆ ಹೋಕಿರಿ ಅವನು ಗೆಲ್ಲಸ್ತೇವೆ ಅಂತೀರಿ, ಈಕಿ ಇವ್ನ ಕಡೆ ಹೋಕಿರಿ ಇವನು ಗೆಲ್ಲಸ್ತೇವೆ ಅಂತೀರಿ, ಆ ಮುದ್ಕಿ ಕಡೆ ಹೋಕಿರಿ ಆಕಿನೂ ಗೆಲ್ಲಸ್ತೇವೆ ಅಂತೀರಿ.
ಮತ್ತೇನು ಅಲ್ಲಿ ಅವರು ಇಲೆಕ್ಷನ್ಗೆ ಗೆಲ್ಲುಂಡ ಅಟ್ಟ ನೀವು ನಾವು ಅಂತಾರ, ಗೆದ್ದ ಮೇಲೆ ಅವ್ರ ಮನೆ ಉದ್ಧಾರ ಮಾಡ್ಕೊಂತಾರ.
ಬರಬ್ಬರ ಅದು.
ಅವ್ರಿಗಿನ ನಮ್ಮಂತರ ಬರಾಬರಿ ನಿನಗೆ ಗೊತ್ತಾಗಲ್ಲ ಸುಮ್ಮನೆ ಹೆಂಗ್ಲೆ.
ನೋಡ, ಓನೇನ ಒಂದ್ ರೋಡ್ ಸರಿ ಇಲ್ಲ, ಒಂದ್ ಗಟರ್ ಸರಿ ಇಲ್ಲ. ಮನ್ ನೋಡಿ ನಾ ಸಣ್ಣ ಹುಡುಗ ಹೋಗಿ ಆ ಗಟರ್ನೇ ಬಿದ್ದ ಬಿಡ್ತ ತುಂಬಿತ್ತ. ಏನ್ ಮಾಡ್ತಿ ಅದ.
ನಾವು ನೋಡಪ್ಪ ಏನು ನಮ್ಮ ಮನೆ ಉದ್ಧಾರ ಮಾಡ್ಕೋತಿಲ್ಲ, ಗಣಪತಿ ಮಾಡತ್ತವೆ ಬಾ.
ಹ್ಮ್, ಗಣಪತಿ ಮಾಡತ್ತವೆ.
ಏ ಬಸ್ಯಾ, ಹೋಗಿ ಆ ಮೆಂಬರ್ ತಿನ್ನ ಕರ್ಕೊಂಬಾ, ನಾವ್ ಇಲ್ಲಿ ನಿಂತಿರ್ತವೆ, ಹೋಗೋಣ ದಾರ್ಕ್ ಹೋಗಿ ಆರ್ಡರ್ ಮಾಡಿ ಬರೋಣ ಗಣಪನ.
ಓ ಹಾ ಹಾ ಮತ್ ನೀ ಇಲ್ಲೇ ನಿಂತಿರ್ ಮತ್ತ.
ಹಾಂ ಪಟ್ನ ಹೋಗ, ಓಡ ಮಳಿ ಬರಾತ
ನೀ ಲಗ ಹೋಗಿ ಬರೋಗಲೇಪ.
ಶ್ರೀಮಂತಿ ಗಣಪತಿ ಆರ್ಡರ್ ಮಾಡಕ್ ಕರ್ಯಾತಾರ ಬಾ ಅಲ್ಲಿ.
ಬರ್ಪ ನೋಡಿಪ್ಪ.
ಇಲ್ಲ ನೋಡೋಣ ಇದಾ. ಹ್ಞೂ
ನಮ್ಗೆ ಅರ್ಧ ಬರ್ತದೆ.
ಏತಮ್ಮ ಬಾಯ್ಲೆ,
ಅದೇ ಮರ
ಇದು ರೇಟ್ ಎಷ್ಟು ರೀ?
ಇದೇ ಇಪ್ಪತ್ತು ಸಾವಿರ ರೀ.
ನೋಡಿ ಕಡಿಮೆ ಮಾಡಿಕೊಡಪ್ಪಿ, ಕಡಿಮೆ ಮಾಡಿಸಿ ತಗೊಂತೀವಿ.
ಹಾಂ ನೋಡ್ ಕಡಿಮೆ ಮಾಡಿ ಕೊಡ್ತೇವೆ ತಗೋರಿ. ಹಾಂ ರೀ.
ಗಣಪತಿ ಇದ ಮಸ್ತ್ ಐತಿ, ಇನ್ನ ನೋಡೋಣ.
ಈಗನಪ್ಪ ಇದು ಮೊದಲ ಪ್ಲಾಸ್ಟರ್ ಮಣ್ಣಿಂದ ಕೇಳ್ಕೊ.
ಹಾ ಓ ಅದೊಂದು ಕೇಳ್ಬೇಕಪ್ಪ ನೀ ಮೊದಲ, ಅವ್ನ್ ಕರೆದು ಕೇಳ್ಬಿಡ ಹೇಳ್ತಾನೆ.
ಹಾಂ ಮಣ್ಣಿಂದ ರಟ್ಟ ತಗೋದ.
ಓಕೆ ಓಕೆ
ಏ ಅಣ್ಣ ಬಾಣ.
ಬರ್ರಿ ಇಲ್ಲ.
ತಿರುಮಂತಿ ಬಾ, ನೀನು ಬಾ. ಅಣ್ಣ, ಮಣ್ಣಿಂದ ಪ್ಲಾಸ್ಟರ್ ಗಣಪ.
ಮಣ್ಣಿಂದ ಅಣ್ಣ, ಪ್ಯೂರ್ ಮಣ್ಣು.
ಪ್ಯೂರ್ ಮಣ್ಣಲ್ಲ ಅಣ್ಣ?
ಪ್ಯೂರ್ ಮಣ್ಣು ಅಣ್ಣ.
ಮಣ್ಣಿಂದಂತ ಇರ್ಲಿ. ತಿರುಮಂತಿ ಮುಂದೆ ಬಾ ಇಲ್ಲಿ.
ಬ್ಯಾ- ಇದ್ ಬೇಡಪ್ಪ, ಅದನ್ನ ತಗೊಂಡ್ ನಡಿ.
ಏನಿಲ್ಲ, ನಮ್ಗ ಇದ ಬೇಕು, ಇದ ಗಣಪ.
ಬ್ಯಾಡ ಬೇಡ, ಅದನ್ನ ಕೊಡ್ತಾನೆ ನಡಿ, ನಾ ಅದನ್ನ ಕೊಡ್ತಾನೆ.
ಮೊದಲ ರೇಟ್
ರೇಟ್ ಕೇಳ್ತಡಿ ಬೇ.
ಅಣ್ಣ, ರೇಟ್ ಎಟ್ ಅಣ್ಣ ಇದ್ರದ?
ರೇಟ್ ನಲ್ವತ್ತು ಸಾವಿರ ರೂಪಾಯಿ ಅಣ್ಣ.
ನಲ್ವತ್ತು ಸಾವಿರ ಅನ್ನತ್ತಾರ ನೋಡು. ಒಂದ್ ರೇಟ್ ಮಾಡಿ ಮುಗಿಸಿ ಕೊಟ್ಬಿಡ್ತೀನಿ ನಮ್ಗೆ.
ಅಲ್ಲಿ ಇಪ್ಪತ್ತು ಸಾವಿರದ ಐತಿ, ಅದನ್ನ ಕೊಡ್ತಾನೆ ಬರ್ರಿ ನಾ.
ಅದು ಗುಡ್ಯಾಗ ಇಡಾಕ, ಮನ್ಯಾಗಲ್ಲ. ಇದೇ ಬೇಕು ನಮಗ.
ಅದನ್ನ ಕೊಡ್ತಾನೆ ಬರ್ರಿ, ಇಪ್ಪತ್ತು ಸಾವಿರ ಐತಿ.
ಅಲ್ಲಿ ಬೇ ಮತ್ತ್ ಅಲ್ಲಿಂದ ಇಲ್ಲಿ ಮಟ ಕರ್ಕೊಂಡ್ ಬಂದಾನೆ.
ಬಾರಪ್ಪ. ಬ್ಯಾಡಪ್ಪ, ಇಪ್ಪತ್ತು ಸಾವಿರ ಅದನ್ನ.
ಹಂಗಾರ ನಮ್ ಗಣಪತಿ ಬೇಡ, ಹೋಗ್ಬಿಡು ನಡಿ ದೋಸ್ತ.
ಕೊಡ್ತಾನೆ ನಡಿಪ್ಪ, ಅದನ್ನ ಕೊಡ್ತಾನೆ ಇಪ್ಪತ್ತು ಸಾವಿರ. ತಗೋತೀರ ಅದನ್ನ ತಗೋರ್ಪ, ತಗೋರಿ, ಬಿಟ್ಬಿಡ್ರಿ, ನಾ ಕೊಡ್ಸೋದಿಲ್ಲ.
ಏ ಮುದುಕಿ,
ಯಾರು ಯಾರು?
ನಾನು ಗಣಪತಿ.
ಹೇಳಪ್ಪ ಗಣಪ, ಹೇಳಪ್ಪ.
ಆ ಹುಡುಗರ ಗಣಪತಿ ಕೊಡ್ಸಂದೆ ಕರ್ಕೊಂಬಂದ ಕಾಸ ಸುಮ್ಮ ಹೊಂಟಿ.
ಅವರು ನಲ್ವತ್ತು ಸಾವಿರ ರೂಪಾಯಿ ಕೇಳ್ತಾರೆ, ನಾ ಇಪ್ಪತ್ತು ಸಾವಿರ.
ಅವ್ರು ಎಷ್ಟು ಒಂದ್ ಲಕ್ಷದ ಹೇಳಿದ್ರು ಕೊಡ್ಸ, ಇಲ್ಲ ಅಂತಂದ್ರ ನಿನ್ನ ಕರ್ಸ್ಕೊಂಡ್ ಬಿಡ್ತಾನ ನೋಡ್ ನಾ ಮ್ಯಾಗ ಮತ್ತ.
ಕೊಡ್ತಾನೆ ಬರ್ರಿ, ಸಂಜೆ ಕೊಡ್ತಾನೆ ಬಾ ಗಣಪ. ತಗೋರ್ಪ, ಇದನ್ನ ತಗೋರಿ, ಇದನ್ನ ಕೊಡ್ತಾನೆ ತಗೋರಿ.
ಏ ಬೇಡ ಬೇಡ, ತಗೋದ್ ಬೇಡ ನಾವ.
ಇಲ್ಲಪ್ಪ, ಕೊಡ್ತಾನೆ ತಗೋರಿ ತಗೋರಿ. ಆ ಮಾತಾಡ್ತೇವಪ್ಪ, ರೇಟ್ ಎಷ್ಟು ನೋಡಪ್ಪ, ಹೇಳಿ ಮುಗಿಸ್ಬಿಡಿದ್.
ಹೇಳಿದ್ರಿ ಅಮ್ಮ, ನಲ್ವತ್ತು ಸಾವಿರ ರೂಪಾಯಿ ಅಂತ ಹೇಳಿ.
ಹ್ಮ್, ನೋಡಿ ಮುಗಿಸ್ಬಿಡಪ್ಪ, ಮುಗಿಸ್ಬಿಡು.
ಆಯ್ತ್ರಿ, ಬರ್ಕೊಂಬಿಡ್ರಿ. ಬರೋ ತಗೊಂಡ್ ಹೋಗೋದಿನ ಬಂದ್ ಕಾಸ ನಾ ತಗೊಂಡ್ ಹೋಗ್ಬಿಡ್ತೀವ್ರಿ.
ಅಣ್ಣ, ಬರ್ಕೊಂಡ್ರಿ?
ಬರ್ಕೊಂಡೆ ಅಣ್ಣ.
ಬರ್ಕೋಪ್ಪ, ಬರ್ಕೋ.
ಅಣ್ಣ, ಬಂದ್ ಒಯ್ದು ದಿನ ಒಯ್ದು ಬಿಡ್ತೀವಿ ತೋರಿ ನಾವು.
ಸರಿ ಸರಿ, ಬರ್ರಿ ಅಣ್ಣ.
ಆಯ್ತ್ರಿ.